ಹೆದ್ದಾರಿ ಪಕ್ಕದಲ್ಲಿ ಕಂಡುಬಂದ ಆತಂಕಕಾರಿ ಸೂಟ್ ಕೇಸ್. Kolara ಹೊರವಲಯದ ಟಮಕ ಬಳಿ ಕಂಡುಬಂದ ಸೂಟ್ ಕೇಸ್. ಸೂಟ್ ಕೇಸ್ನಲ್ಲಿ ಹೊರಬರ್ತಾ ಇರುವ ಶಬ್ದ ಸ್ಫೋಟಕ್ಕೆ ಇರುವ ಆತಂಕದಲ್ಲಿ ಸ್ಥಳೀಯರು. ಸ್ಥಳಕ್ಕೆ ಗಲ್ಪೇಟೆ ಪೊಲೀಸರು ಹಾಗೂ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿ ಭೇಟಿ. ಸೂಟ್ ಕೇಸ್ನಲ್ಲಿ ಬರ್ತಾ ಇರುವಂತಹ ಶಬ್ದ ಮೂಡಿಸಿದ ಆತಂಕ. ಸೂಟ್ ಕೇಸ್ ನೋಡಿ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಸ್ಥಳೀಯರು.
ಸರ್, ಇಲ್ಲೊಂದು ಸೂಟ್ ಕೇಸ್ ಇದೆ ಸರ್, ಸಸ್ಪೆಕ್ಟೆಡ್ ಸೂಟ್ ಕೇಸ್ ಇದೆ. ಮೋಸ್ಟ್ಲಿ ಇದು ಬರ್ತಾನೆ ಇದೆ ಬ್ರೀತಿಂಗ್. ಇದು ಬೇತಮಂಗಲ ಜಿಗ್ಜಾಗ ಸರ್ವಿಸ್ ಇಲ್ಲ, ಇಲ್ಲಿ ಇದ್ದೀನಿ ಸರ್, ಇಲ್ಲ ಸ್ವಲ್ಪ ಹುಕ್ಕಾಕಿ ಅಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.